Hi, hello, ನಮಸ್ತೆ, welcome to Ramya charmani vlogs. ಇವತ್ತು ನಾವು ಸೂಪರ್ ಆಗಿರೋ, ಕ್ರಿಸ್ಪಿ ಆಗಿರೋ, ಡಿಲಿಷಿಯಸ್ ಆಗಿರೋ ಅಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸ್ನ್ಯಾಕ್ಸ್ ಇದಂತೂ ಸಕ್ಕತ್ತಾಗಿರುತ್ತೆ. ತರಕಾರಿನೇ ಇಷ್ಟಪಡಲ್ಲ ಅನ್ನೋರಿಗೆ ಇದಂತೂ ಸೂಪರ್ ಅಲ್ಟಿಮೇಟ್ ಸ್ನ್ಯಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಕಾಫಿ ಟೈಮ್, ಟೀ ಟೈಮ್ಗಂತೂ ಸಕ್ಕತ್ತಾಗಿರುತ್ತೆ. ಒನ್ ಟೈಮ್ ಇದನ್ನು ಮಾಡಿ ನೋಡಿ, ನೀವೇ ಹೇಳ್ತೀರಾ ವಾವ್ ಸಕ್ಕತ್ತಾಗಿತ್ತು ಅಂತ. ತುಂಬಾ ಟೇಸ್ಟಿಯಾಗಿರೋವಂಥ, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿರುವಂಥ ರೆಸಿಪಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದು ಜವಳಿಕಾಯಿ ಅಂತಾರೆ, ಗೋರಿಕಾಯಿ ಅಂತಾರೆ, ಕ್ಲಸ್ಟರ್ ಬೀನ್ಸ್ ಅಂತಾರೆ ಇಂಗ್ಲೀಷಲ್ಲಿ. ಸೊ ಇದು ಎಳೆಯದನ್ನು ನಾನು ತೊಗೊಂಡಿದ್ದೀನಿ. ಈ ಥರ ಎಳೆದನ್ನು ತೊಗೊಂಡ್ಬಿಟ್ಟು ಒಂದು ಎರಡು ಸತಿ ವಾಶ್ ಮಾಡಿಬಿಟ್ಟು ನೀರಲ್ಲಿ ಅದನ್ನು ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಮಧ್ಯದಲ್ಲಿ ಹೋಳು ಮಾಡ್ಕೋಬೇಕು. ಫುಲ್ ಫುಲ್ ಹಾಕೋದು ಬೇಡ, ಅದು ಚೆನ್ನಾಗಿ ಬೇಯಲ್ಲ ಅಂತ, ಫ್ರೈ ಆಗಲ್ಲ ಅಂತ. ಸೊ ಹಾಗಾಗಿ ಇದನ್ನು ಮಧ್ಯದಲ್ಲಿ ಹೋಳು ಮಾಡಿ ತೆಗೆದಿಟ್ಕೋತಾ ಇದ್ದೀನಿ ಎಲ್ಲದನ್ನು. ನಾನು ತೊಗೊಂಡಿರೋ ಅಂಥ ಕ್ವಾಂಟಿಟಿಯಲ್ಲಿ ಎರಡರಿಂದ ಮೂರು ಜನ ಸಫಿಷಿಯೆಂಟಾಗಿ ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇದು ಜವಳಿಕಾಯಿ ಅನ್ನೋದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಸಿರು ಪದಾರ್ಥ. ಆಮೇಲೆ ಇದು ಸಂಜೆ ಸ್ನ್ಯಾಕ್ಸ್ ಟೈಮಿಗಂತೂ ಸಖತ್ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಪಲ್ಯ, ಗ್ರೇವಿ ಎಲ್ಲ ತಿಂದು ತಿಂದು ಬೋರ್ ಆಗಿರೋರಿಗೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಆಲೂ ಫ್ರೈಸು, ಫ್ರೆಂಚ್ ಫ್ರೈಸು ಅಂತೆಲ್ಲ ಇಷ್ಟಪಡೋರು ಈ ಥರ ಸ್ನ್ಯಾಕ್ಸ್ ಮಾಡಿ. ಆಮೇಲೆ ಹೊರ್ಗಡೆ ಅನ್ಹೆಲ್ದಿ ಫುಡ್ ತಿನ್ನೋಕ್ಕಿಂತ ಮನೆಯಲ್ಲಿ ರುಚಿ ರುಚಿಯಾಗಿ ಒಳ್ಳೆ ಗುಡ್ ಫುಡ್ ತಿನ್ನೋದು ನನ್ನ ಅಭಿಪ್ರಾಯ. ಸೊ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇದಾದಮೇಲೆ ನಾನು ಸ್ವಲ್ಪ ಸಾಲ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ಅದು ತರಕಾರಿಗೆ ಕ್ಲೀನಾಗಿ ಆ ಜವಳಿಕಾಯಿಗೆ ಉಪ್ಪಿಡೀಲಿ ಅಂತ, ಇಲ್ಲಾಂದರೆ ಅದು ಹೊಂದ್ಕೊಂಡ್ಲಿಲ್ಲ ಅಂದರೆ ಅದು ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿ ಅನಿಸಲ್ಲ ಅಂತ. ಸೊ ಇದು ಒಂದು ಬೌಲಿಗೆ ನಾನು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಅರ್ಧಕ್ಕಿಂತ ಜಾಸ್ತಿ ಮುಕ್ಕಾಲು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಮತ್ತು ಇದು ಓಯಿನ ಕಾಳು ಅಂತಾರಲ್ಲ ಅಜ್ವೈನ್, ಅದನ್ನು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಡೈಜೆಷನ್ ಚೆನ್ನಾಗಾಗತ್ತೆ, ಆ್ಯಸಿಡಿಟಿ ಆಗಲ್ಲ. ಸೊ ಅದಕ್ಕೋಸ್ಕರ ಸೊ ಈ ಬ್ಯಾಟರೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದನ್ನು ಇದೆಲ್ಲ ಪೌಡರ್ನ ಒಂದು ಮಿಕ್ಸ್ ಕೊಟ್ಬಿಟ್ಟು ಇದಕ್ಕೆ ಒಂದು ಚಿಟಿಕೆಯಷ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿಬಿಟ್ಟು ವಾಟರ್ನ ಹಾಕಿ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಸೊ ಇದು ತುಂಬ ತೆಳುವೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು, ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೋಡಿ ಕಲಿಸ್ಬೇಕಾಗತ್ತೆ.
ಇದು ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಯಾಕೆ ಹಾಕಿದ್ದೀವಿ ಅಂದರೆ ಗರಿ ಬರಲಿ ಅಂತ, ಗರಿ ಗರಿಯಾಗಿರಲಿ ಅಂತ, ಕ್ರಿಸ್ಪಿನೆಸ್ಸಿಗೋಸ್ಕರ. ಸೊ ಅದನ್ನು ಜಾಸ್ತಿನೂ ಹಾಕಬೇಡಿ, ಕಡಿಮೆನೂ ಹಾಕಬೇಡಿ, ನಾನು ಹೇಳಿರೋಷ್ಟು ಕ್ವಾಂಟಿಟಿ ಹಾಕಿ. ಸೊ ಈ ಥರ ಇರಬೇಕು ಬ್ಯಾಟರು. ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಖಾರ ಪುಡಿ ಮತ್ತೆ ಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ನಾನು ಮತ್ತೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೋಬೋದು. ಉಪ್ಪು ಮಾತ್ರ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾವು ಜವಳಿಕಾಯಿಗೂ ಉಪ್ಪು ಉದುರಿಸ್ಬಿಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಟಿರ್ತೀವಿ. ಸೊ ಹಿಟ್ಟಿಗೂ ಉಪ್ಪಾಗಿಬಿಟ್ರೆ ಆಮೇಲೆ ತಿನ್ನೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಓಕೆನಾ. ಒಂದು ಪ್ಯಾನಿಗೆ ನಾನು ಆಯಿಲ್ ಹಾಕಿಬಿಟ್ಟು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಸೊ ನೋಡಿ, ಇದನ್ನು ಸ್ವಲ್ಪ ಟ್ರೈ ಮಾಡೋಕ್ಕೆ ಅಂತ ಅದನ್ನು ಹಿಟ್ಟು ಬಿಟ್ಟಿದ್ದೆ. ಇದು ಮೇಲೆ ಬರ್ತಾಯಿದೆ. ಸೊ ಇದು ಆಯಿಲ್ ಬಿಸಿಯಾಗಿದೆ. ಇದಕ್ಕೆ ನಾವು ಕಲಸಿಟ್ಟಿರೋ ಅಂಥದ್ದನ್ನು ಒಂದೊಂದಾಗೆ ಫ್ರೈಸ್ಗಳನ್ನು ಹಾಕ್ಕೊಳ್ಳೋಣ, ಜವಳಿಕಾಯಿ ಫ್ರೈಸ್ನ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದು ಹಾಕಿದ ಮೇಲೆ ಇಮಿಡಿಯೇಟಾಗಿ ಸ್ಪೂನ್ ಹಾಕಿಬಿಟ್ಟು ತಿರ್ಗ್ಸೋಕ್ಕೆ ಹೋಗಬೇಡಿ, ಸ್ಟಿಕ್ ಆಗೋಗ್ಬಿಡತ್ತೆ ಒಂದಕ್ಕೊಂದು. ಇದು ಸ್ವಲ್ಪ ನೋಡಿ, ಅದು ನೊರೆ ನೊರೆ ಎಲ್ಲ ಹೋಯ್ತಲ್ವ ಆಯಿಲಿಂದು, ಅದಾದಮೇಲೆ ಇದು ಆಗಿದೆ ಅಂತ. ಸೊ ಆವಾಗ ಒಂದು ರೌಂಡು ತಿರುಗಿಸಿ ಹಾಕ್ಕೊಳ್ಳಿ. ಅಷ್ಟು ಒಂದು ಸೈಡ್ ಬೆಂದಿರುತ್ತೆ. ಸೊ ಇನ್ನೊಂದು ಸೈಡ್ ಹಾಕ್ಕೊಳ್ಳಿ. ಇದು ಸ್ವಲ್ಪ ಬೆಂದಾದಮೇಲೆ, ಫ್ರೈ ಆದಮೇಲೆ ಒಂದಕ್ಕೊಂದು ಅಂಟ್ಕೊಂಡಿರೋದನ್ನ ಬಿಡಿಸ್ಕೋಬೋದು. ಆವಾಗ ಆವಾಗ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ ಫ್ರೈ ಆದಮೇಲೆ. ಸೊ ಈ ಥರ ಬಿಡಿಸ್ಕೊಂಡು ತೆಗೆದಿಟ್ಕೊಂಡ್ರೆ ಆಯಿತು. ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿನ ಚಟ್ನಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಾಸು, ಕೆಚಪ್ಪು, ಮಯೋನೀಸು ಇದರಲ್ಲೆಲ್ಲ ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಕಾಫಿ ಟೈಮ್ಗಂತೂ ಹೇಳಿ ಮಾಡಿಸಿದಂಥ ರೆಸಿಪಿ. ಸೊ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much. ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. See you, bye bye, take care.